ನಮಸ್ಕಾರ ಸ್ನೇಹಿತರೆ, Hosa baravase ಚಾನೆಲ್ಗೆ ಸ್ವಾಗತ. ನಾವು ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ನಮ್ಮ ಸುತ್ತಮುತ್ತಲಿರುವ ಎಲ್ಲರೂ ನಮ್ಮ ಯಶಸ್ಸನ್ನು ಕಂಡು ಚಪ್ಪಾಳೆ ತಟ್ಟುವುದಿಲ್ಲ. ಇಂದು ನಾವು ಒಂದು ಧೈರ್ಯಶಾಲಿ ತೋಳದ ಕಥೆಯ ಮೂಲಕ ಜೀವನದ ಒಂದು ಕಹಿ ಸತ್ಯವನ್ನು ತಿಳಿಯೋಣ. ಒಂದು ಕಾಡಿನಲ್ಲಿ ಮಂಗಲ್ ಎಂಬ ತೋಳವಿತ್ತು. ಒಮ್ಮೆ ಸಿಂಹದ ದಾಳಿಯಿಂದ ತನ್ನ ಗುಂಪನ್ನು ರಕ್ಷಿಸಲು ಹೋಗಿ ಅದು ತೀವ್ರವಾಗಿ ಗಾಯಗೊಳ್ಳುತ್ತದೆ. ಪ್ರಾಣ ಉಳಿಸಿಕೊಳ್ಳಲು ಓಡುವಾಗ ಅಕಸ್ಮಾತ್ತಾಗಿ ಒಂದು ನೀಲಿ ಬಣ್ಣದ ಬಕೆಟ್ಗೆ ಬಿದ್ದು ಅದರ ಇಡೀ ದೇಹ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ವಿಚಿತ್ರ ರೂಪವನ್ನು ಕಂಡು ಸಿಂಹವೂ ಸೇರಿದಂತೆ ಇಡೀ ಕಾಡೇ ಅದಕ್ಕೆ ಹೆದರಿ ಗೌರವ ಕೊಡಲು ಆರಂಭಿಸುತ್ತದೆ. ಮಂಗಲ್ ಕಾಡಿನ ರಾಜನಾಗುತ್ತಾನೆ. ಆದರೆ ಮಂಗಲ್ ಮಾಡಿದ ಒಂದು ತಪ್ಪು ಅವನ ಜೀವನವನ್ನೇ ಬದಲಾಯಿಸಿತು. ತನ್ನ ಹಳೆಯ ಸ್ನೇಹಿತರ ಮೇಲಿನ ಅತಿಯಾದ ನಂಬಿಕೆಯಿಂದ ಅವನು ತನ್ನ ನಿಜವಾದ ಗುರುತನ್ನು ಅಥವಾ ರಹಸ್ಯವನ್ನು ಅವರಲ್ಲಿ ಹಂಚಿಕೊಳ್ಳುತ್ತಾನೆ. ಸ್ನೇಹಿತರೆ, ನೆನಪಿಡಿ, ಎಲ್ಲರನ್ನೂ ಕುರುಡಾಗಿ ನಂಬುವುದು ವಿವೇಕವಲ್ಲ. ಆ ತೋಳಗಳಲ್ಲಿ ಒಬ್ಬ ಆ ರಹಸ್ಯವನ್ನು ಸಿಂಹಕ್ಕೆ ತಿಳಿಸುತ್ತದೆ. ಕೊನೆಯಲ್ಲಿ ತನ್ನ ಮೂಲ ಸ್ವಭಾವದಂತೆ ಮಂಗಲ್ ಕೂಗಿದಾಗ ಅದು ಸಾಮಾನ್ಯ ತೋಳು ಎಂದು ತಿಳಿದ ಸಿಂಹ ಅದನ್ನು ಕೊಂದು ಹಾಕುತ್ತದೆ. ಮಂಗಲ್ ಸೋತಿದ್ದು ಸಿಂಹದ ಶಕ್ತಿಯಿಂದಲ್ಲ, ಬದಲಾಗಿ ತನ್ನ ರಹಸ್ಯವನ್ನು ಕಾಪಾಡಿಕೊಳ್ಳದ ಅಜಾಗರೂಕತೆಯಿಂದ. ಈ ಕಥೆಯಿಂದ ನಾವು ಕಲಿಯಬೇಕಾದ್ದು ಇಷ್ಟೇ: ಧೈರ್ಯವಿರಲಿ, ಆದರೆ ಅದರ ಜೊತೆಗೆ ಜಾಗರೂಕತೆಯೂ ಇರಲಿ. ನಿಮ್ಮ ಶಕ್ತಿ ಮತ್ತು ರಹಸ್ಯಗಳನ್ನು ಎಲ್ಲರ ಮುಂದೆ ಹಂಚಿಕೊಳ್ಳಬೇಡಿ. ಅತಿಯಾದ ನಂಬಿಕೆ ಕೆಲವೊಮ್ಮೆ ಅಪಾಯಕ್ಕೆ ದಾರಿಯಾಗಬಹುದು. ನಿಮ್ಮ ಯಶಸ್ಸಿನ ಹಾದಿಯಲ್ಲಿ ನೀವು ಯಾರನ್ನು ನಂಬುತ್ತೀರಿ ಎಂಬುದು ಬಹಳ ಮುಖ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಇಂತಹ ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ ನಮ್ಮ Hosa baravase ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.